ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನೀವೆಲ್ಲ ತಮ್ಮಲ್ಲಿ ನೋಡಿರ್ತೀರ, ವಿಶೇಷವಾಗಿರ್ತಕ್ಕಂಥ ಲಿಂಬೆ ಹಣ್ಣಿನಲ್ಲಿ ಪರಿಹಾರ ಮಾಡೋದು. ಇದು ನಿಮ್ಮ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ ಅನುಕೂಲವನ್ನು ಮಾಡಿಕೊಡುವಂತಹ ಒಂದು ಪರಿಹಾರ. ನೋಡಿ, ಯಾವುದೇ ಚುಕ್ಕೆ ಇಲ್ಲದೆ ಇರತಕ್ಕಂಥ ಒಂದು ಲಿಂಬೆಹಣ್ಣು. ಈ ಲಿಂಬೆಹಣ್ಣನ್ನು ನೀವು ಕೈಯಲ್ಲಿ ಇಟ್ಕೊಂಡಾಗಲೇ ನಿಮಗೆ ಅದರ ಪರಿಮಳ ಮೂಗಿಗೆ ಬರುತ್ತೆ. ಬಂದಾಗ ಏನೋ ಒಂದು ಥರದ ಎನರ್ಜಿ ಪಾಸ್ ಆಗುತ್ತೆ. ಲಿಂಬೆಹಣ್ಣಲ್ಲಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ. 1000 ತಾಂತ್ರಿಕ ವಸ್ತುಗಳಿಗೂ ಒಂದು ಲಿಂಬೆಹಣ್ಣಿಗೂ ಒಂದೇ ಅಂತ ಹೇಳ್ಬೋದು. ಅಥವಾ ಯಾವುದೇ ಒಂದು ಪೂಜೆ ಪುನಸ್ಕಾರಗಳಿಗೂ ಒಂದು ತಾಂತ್ರಿಕ ಲಿಂಬೆಹಣ್ಣಿಗೂ ಒಂದೇ ಥರದ ಶಕ್ತಿ ಇರುತ್ತೆ ಅಂತಕ್ಕಂಥದ್ದನ್ನು ನಾವು ಹೇಳ್ತೀವಿ. ಸೊ ಆದ್ದರಿಂದ ಲಿಂಬೆಹಣ್ಣು ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ಕಡೆ ತಾಂತ್ರಿಕಕ್ಕೂ ಯೂಸ್ ಮಾಡ್ತಾರೆ, ಈ ಕಡೆ ಮಾಂತ್ರಿಕಕ್ಕೂ ಯೂಸ್ ಮಾಡ್ತಾರೆ, ಈ ಕಡೆ ವೈದಿಕಕ್ಕೂ ಯೂಸ್ ಮಾಡ್ತಾರೆ, ಈ ಕಡೆ ಔಷಧೋಪಚಾರಗಳಿಗೂ ಯೂಸ್ ಮಾಡ್ತಾರೆ. ಈ ತರಹ ಅದ್ಭುತವಾಗಿರ್ತಕ್ಕಂಥ ವಸ್ತು ಪ್ರಪಂಚದಲ್ಲಿ ಬಹಳ ವಿರಳ. ಲಿಂಬೆಹಣ್ಣನ್ನು ಇಟ್ಕೊಂಡು ನೀವು ನಿಮ್ಮ ಜೀವನದಲ್ಲಿ ಹಲವಾರು ಥರದ ಒಂದು ಲಾಭವನ್ನು ಪಡ್ಕೋಬೇಕು. ಅದು ಹೇಗೆ ಪಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಬಹಳ ಸಿಂಪಲ್ಲಾಗಿ ನೀವು 21 ಲಿಂಬೆಹಣ್ಣನ್ನು ತೊಗೊಂಬರ್ಬೇಕು ಮನೆಗೆ. 21 ಲಿಂಬೆಹಣ್ಣನ್ನು ತಂದು ಅದನ್ನು ಅರಿಶಿಣದ ನೀರಲ್ಲಿ ತೊಳ್ಕೊಬೇಕು. ಯಾಕೆ ಅರಿಶಿಣದ ನೀರಲ್ಲಿ ತೊಳ್ಕೊಬೇಕು ಅಂದರೆ ಅದರಲ್ಲಿ ಇರ್ತಕ್ಕಂಥ ಕ್ರಿಮಿ ಕೀಟಗಳು ಹೋಗೋದಕ್ಕೆ, ಲಿಂಬೆಹಣ್ಣು ಶುದ್ಧ ಆಗೋದಕ್ಕೆ ನಮಗೆ ಇದು ಬೇಕಾಗುತ್ತೆ. ಸೊ ಇದನ್ನು ತಂದು ಚೆನ್ನಾಗಿ ನೀರಲ್ಲಿ ತೊಳೆದು ಆ ಲಿಂಬೆಹಣ್ಣಿನ ಮೇಲೆ ನಮ್ಮ ಶತ್ರುಗಳ ಹೆಸರನ್ನು ಬರೀಬೇಕು. ಯಾರು ನಮಗೆ ತೊಂದರೆ ಕೊಡ್ತಾ ಇರ್ತಾರೆ ಅತಿಯಾಗಿ ಅವರ ಹೆಸರನ್ನು ಬರೀಬೇಕು. ಕಪ್ಪು ಬಣ್ಣದ ಮಸಿ ಅಥವಾ ಕಪ್ಪು ಪೆನ್ನಿಂದ ಆ ಶತ್ರುಗಳ ಹೆಸರನ್ನು ಬರೆದು ನೀವು ಇದನ್ನು ಈ 21 ಲಿಂಬೆಹಣ್ಣನ್ನು ಒಂದು ಹಾರದ ರೀತಿಯಲ್ಲಿ ಮಾಡ್ಕೋಬೇಕು. ಹಾರದ ರೀತಿಯಲ್ಲಿ ಮಾಡಿಕೊಂಡು ದೇವಿ ಸ್ತೋತ್ರವನ್ನು ಹೇಳ್ತಾ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ದೇವರು ಗಂಗಮ್ಮ, ಭದ್ರಕಾಳಿ, ಪ್ರತ್ಯಂಗಿರ, ಈ ಥರ ಇರ್ತಕ್ಕಂಥ ನಾನಾ ದೇವಿಯರು ಇರ್ತಾರೆ. ತುಂಬ ಶಕ್ತಿ, ಚೌಡೇಶ್ವರಿ, ಈ ಥರ ಶಕ್ತಿ ಕ್ಷೇತ್ರದಲ್ಲಿ ನೀವು ಹೋಗಿ ನಿಮ್ಮ ಮನೆಯ ಸುತ್ತಮುತ್ತಲೂ ಇರ್ತಕ್ಕಂಥದ್ದೇ ಅಷ್ಟಮಿಯ ದಿವಸ ಈ ಲಿಂಬೆಹಣ್ಣಿನ ಮಾಲೆಯನ್ನು ನ್ಯಾಯವಾಗಿರ್ತಕ್ಕಂಥ ರೀತಿಯಲ್ಲಿ ನನಗೆ ಒಂದು ಅನುಕೂಲವನ್ನು ಮಾಡಿಕೊಡು ಅಂಥೇಳಿ ಆ ದೇವಿಗೆ ನೀವು ಹಾಕಿಸಿದಾಗ ನಿಮಗೆ ಬಹಳಷ್ಟು ಒಂದು ಅನುಕೂಲಗಳಾಗತ್ತೆ. ಮತ್ತು ಯಾರು ನಿಮಗೆ ತೊಂದರೆ ಕೊಡ್ತಾ ಇರ್ತಾರೋ ಅವರಿಗೆ ಆ ತೊಂದರೆಗಳು ವಾಪಸ್ ಹೋಗುವಂಥದ್ದು ದೇವಿ ನಡೆಸ್ಕೊಡ್ತಾಳೆ. ಅಂಥ ಒಂದು ಶಕ್ತಿ ಲಿಂಬೆಹಣ್ಣಲ್ಲಿದೆ. ಇದನ್ನು ಮಾಡಬೇಕಾದ್ರೆ ಬಹಳ ಭಕ್ತಿ ಶ್ರದ್ಧೆ ತುಂಬ ಇಂಪಾರ್ಟೆಂಟು. ಹೇಳುವಂಥ ಪರಿಹಾರ ಬಹಳ ಸಲ ಆದರೂ ಕೂಡ ಇದು ಬಹಳ ಒಂದು ಶಕ್ತಿಯುತವಾಗಿರ್ತಕ್ಕಂಥ ಪರಿಹಾರ. ಆ ಲಿಂಬೆಹಣ್ಣಿನ ಮಾಲೆ ದೇವಿಗೆ ನೀವು ಹಾಕಿದಾಗ ದೇವಿ ಉನ್ಮತ್ತ ಸ್ಥಿತಿಗೆ ಬರ್ತಾಳೆ. ಎಕ್ಕದ ಹೂವು, ಲಿಂಬೆಹಣ್ಣು ಇದೆಲ್ಲವೂ ಕೂಡ ದೇವಿ ಉನ್ಮತ್ತ ಸ್ಥಿತಿಗೆ ಹೋಗುವಂಥ ಒಂದು ವಿಚಾರ. ಅಂತಹ ಒಂದು ವಿಚಾರದಲ್ಲಿ ಶತ್ರುಗಳ ಹೆಸರನ್ನು ಬರೆದು ಅದನ್ನು ದಾರಕ್ಕೆ ಪೋಣಿಸಿ ದೇವಿಗೆ ಹಾಕಿಸಿ ಅಷ್ಟಮಿಯ ದಿನ ಇದೇ ಥರ 3 ಅಷ್ಟಮಿಗಳ ಕಾಲ ನೀವು ಮಾಡಿದ್ರೆ, 3 ಅಷ್ಟಮಿ ಮಾಡಿಬಿಟ್ರೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಅನುಕೂಲ ಆಗುತ್ತೆ. ಆದರೆ ಅಮಾವಾಸ್ಯೆ ಆಗಿದ್ದ 8ನೇ ದಿವಸಕ್ಕೆ ಇದನ್ನು ಮಾಡಬೇಕು. ಹುಣ್ಣಿಮೆ ಆಗಿದ್ದ 8ನೇ ದಿವಸಕ್ಕೆ ಮಾಡಿದ್ರೆ ನಿಮಗೇನು ಪ್ರಯೋಜನ ಆಗಲ್ಲ. ಅಮಾವಾಸ್ಯೆ ಆಗಿದ್ದ 8ನೇ ದಿವಸಕ್ಕೆ ಏನು ಅಷ್ಟಮಿ ಬರುತ್ತಲ್ಲ, ಆ ಅಷ್ಟಮಿ ದಿವಸ ಈ ಒಂದು ಪರಿಹಾರದಿಂದ ನಿಮ್ಮ ಜೀವನದಲ್ಲಿ ನಿಮ್ಮ ಶತ್ರುಗಳು ನಿಮ್ಮ ಸುದ್ದಿಗೆ ಬರ್ದೇನೆ ನೀವು ಜೀವನದಲ್ಲಿ ಬೆಳೆಯೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಮತ್ತು ವಿಶೇಷವಾಗಿರ್ತಕ್ಕಂಥ ನೀವು ಅನುಕೂಲ ಅನುಗ್ರಹವನ್ನು ಆ ದೇವಿಯ ಆಶೀರ್ವಾದದಿಂದ ನೀವು ಪಡಿಬೋದು. ಇಂತಹ ಒಂದು ಸರಳ ಪರಿಹಾರ, ಅದ್ಭುತ ಪರಿಹಾರ ನಿಮಗೆ ಈ ಒಂದು Kannada Astro Media ಮುಖಾಂತರ ಕೊಡ್ತಾ ಇದ್ದೀವಿ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಇನ್ನೊಂದು ತಂತ್ರದ ಬಗ್ಗೆ ಇರುತ್ತೆ. ನಮಸ್ಕಾರ.